ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ Cook with Sai Keerthi YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲಿ ಪ್ರತಿಯೊಬ್ಬರ ಗೃಹಿಣಿಯರ ಕೆಲಸ ಬೆಳಗ್ಗೆ ಎದ್ದ ತಕ್ಷಣ ಅವರ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಮನೆ ಕಸ ಗುಡಿಸಿ, ಅಂಗಳಕ್ಕೆ ನೀರು ಹಾಕಿ, ರಂಗೋಲೆ ಹಾಕಿ, ಹಾಗೆ ಸ್ನಾನ ಮಾಡಿಕೊಂಡು ದೇವ್ರ ದೀಪ ಹಚ್ಚಿ ತಿಂಡಿ ಮಾಡಬೇಕು, ಮಕ್ಕಳನ್ನ ಶಾಲೆ ಕಳಿಸ್ಬೇಕು, ಗಂಡನ ಆಫೀಸಿಗೆ ಕಳಿಸ್ಬೇಕು. ಇಲ್ಲ ಕೆಲ್ಸಕ್ಕೆ ಹೋಗೋ ಮಹಿಳೆಯರಾದರೆ ಪಾಪ ಅವರು ಕೂಡ ಮನೇಲಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಮತ್ತೆ ಅವರು ಬೇಗ ರೆಡಿಯಾಗಿ ಆಫೀಸಿಗೆ ಹೋಗ್ತಾರೆ ಅಲ್ವಾ ಸ್ನೇಹಿತರೆ. ಹೊರಗೂ ದುಡಿಮೆ ಮಾಡ್ತಾರೆ, ಕೂಡ ಕೆಲವರು ಕೆಲಸ ಮಾಡ್ತಾರೆ ಅಲ್ವಾ ಸ್ನೇಹಿತರೆ. ನಾವು ಬರೀ ಮನೆ ಕೆಲಸವನ್ನ ಮಾಡ್ಕೊಂಡು ಮನೆಯನ್ನ ನಿಭಾಯಿಸ್ತಾ ಇದ್ದೀವಿ. ಕೆಲವರು ಹೊರಗೂ ಒಳಗೂ ಎರಡೂ ಕಡೆ ದುಡಿಮೆ ಮಾಡೋರು ಇದ್ದಾರೆ ಅಲ್ವಾ ಸ್ನೇಹಿತರೆ. ನಾವು ನಮ್ಮದೇ ಕೆಲಸ ದೊಡ್ಡದು ಅಂದ್ರೆ ಪಾಪ ಹೊರಗೆ ಒಳಗೆ ಎರಡೂ ಕಡೆ ಕೆಲಸ ಮಾಡೋರ್ದು ಎಷ್ಟು ಶ್ರಮ ಆಗತ್ತೆ ಅಲ್ವಾ. ಹೊಸಲಿನ ಎರಡೂ ಭಾಗಕ್ಕೂ ಜಯ ವಿಜಯ ಅಂತ ಹೇಳಿ ಬರೆಯೋ ಅಭ್ಯಾಸವನ್ನ ಇಟ್ಕೊಳ್ರಿ ಸ್ನೇಹಿತರೆ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಲಕ್ಷ್ಮೀನಾರಾಯಣರ ವಾಸ ಇದೆ ಅಂತ ನಾವು ಅನ್ಕೊಂಡಿದೀವಲ್ವಾ. ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ಬೇಕು ಅಂತ ಹೇಳಿ ಪ್ರತಿಯೊಬ್ಬರ ಆಶಯವಾಗಿರುತ್ತೆ. ಅಂದಮೇಲೆ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ಬೇಕು ಅಂತ ಹೇಳಿ ಎಲ್ಲರ ಬಯಕೆ ಆಗಿರುತ್ತೆ. ಅದೇ ತರ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ವಾಸವಾಗಿದ್ದಾಳೆ ಅಂದ್ರೆ ಲಕ್ಷ್ಮೀದೇವಿಯ ಜೊತೆಗೆ ನಾರಾಯಣನು ಕೂಡ ವಾಸವಾಗಿದ್ದೇ ಇರ್ತಾರೆ. ನಾರಾಯಣ ಇಲ್ಲದೆ ಲಕ್ಷ್ಮಿ ಇರೋದಿಲ್ಲ, ಲಕ್ಷ್ಮಿ ಇಲ್ಲದೆ ನಾರಾಯಣ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ದಿನನಿತ್ಯ ಪೂಜೆ ಮಾಡ್ಬೇಕಾದ್ರೆ ಲಕ್ಷ್ಮೀ ನಾರಾಯಣರನ್ನ ಒಟ್ಟಿಗೆ ಸ್ಮರಣೆ ಮಾಡ್ಬೇಕು. ಆಗ ಮಾತ್ರ ಆ ಮನೆಯಲ್ಲಿ ಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಯಾಗಿರ್ತಾಳೆ. ಅದೇ ಪ್ರಕಾರ ಅವರು ಇಬ್ರು ನಮ್ಮ ಮನೆಯಲ್ಲಿ ನೆಲೆಯಾಗಿದ್ದಾರೆ ಅಂದ್ರೆ ಜಯ ವಿಜಯರು ಕೂಡ ದ್ವಾರ ಬಾಗಿಲಲ್ಲಿ ಇರ್ತಾರೆ. ಹಾಗಾಗಿ ಹೊಸಿಲಿನ ಆ ಕಡೆ ಭಾಗ ಈ ಕಡೆ ಭಾಗ ಜಯ ವಿಜಯ ಅಂತೇಳಿ ಯಾವಾಗ್ಲೂ ಬರಿಬೇಕು ಸ್ನೇಹಿತರೆ. ಆ ಮನೆಯಲ್ಲಿ ಯಾವಾಗ್ಲೂ ಜಯ ಇರತ್ತೆ, ಶ್ರೇಯಸ್ ಉಂಟಾಗತ್ತೆ, ಅಭಿವೃದ್ಧಿ ಉಂಟಾಗತ್ತೆ. ಈ ಪದ್ಧತಿಯನ್ನ ಬೆಳೆಸ್ಕೊಳ್ರಿ, ಬಹಳ ಉತ್ತಮ. ದಿನನಿತ್ಯ ನಮ್ಮ ಮನೆಯಲ್ಲಿ ಒಂದು ಪೂಜೆಯೊಂದಿಗೆ ದೀಪಾರಾಧನೆಯೊಂದಿಗೆ ನಮ್ಮ ದಿನ ಶುರು ಮಾಡಿದ್ವಿ ಅಂದ್ರೆ ಖಂಡಿತ ನಮ್ಮ ಮನೆಯ ಅಭಿವೃದ್ಧಿ ಆಗತ್ತೆ. ಹಾಗೆ ನಮ್ಮ ಮನೆಯವರಾಗಿರ್ಬೋದು, ಕೆಲ್ಸಕ್ಕೆ ಹೋಗೋ ಯಾವುದೇ ಜನ ಆಗಿರ್ಬೋದು, ಅವರು ತುಂಬಾ ಅಂದ್ರೆ ತುಂಬಾ ಸಂತೋಷದಿಂದ ಇರ್ಲಿಕ್ಕೆ ಕೂಡ ಸಾಧ್ಯವಾಗತ್ತೆ ಸ್ನೇಹಿತರೆ. ನನ್ನ ದಿನಚರಿ ಅಂತೂ ದಿನನಿತ್ಯ ಇದೇ ರೀತಿಯಾಗಿರತ್ತೆ. ನಾ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತೀನಿ, ಒಂದೊಂದ್ಸರಿ ವಿಶೇಷ ದಿನಗಳಲ್ಲಿ ಮೂರುವರೆಗೆ ಎದ್ದೇಳ್ತೀನಿ. ಬೇಗ ಎದ್ದು ನನ್ನ ದಿನನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಹಾಗೆ ಪೂಜೆಯನ್ನ ಮುಗಿಸ್ಕೊಂಡು, ಸಮಯ ಇತ್ತು, ತುಂಬಾ ಸಮಯ ಇತ್ತು ಅಂದ್ರೆ ವಾಕಿಂಗ್ ಕೂಡ ಹೋಗ್ತೀನಿ. ಮಾರ್ಗಶಿರ ಮಾಸದಲ್ಲಿ ಬಹಳ ಅಂದ್ರೆ ಬಹಳ ವಿಶೇಷ ಸಂದರ್ಭಗಳು, ದಿನಗಳು ಬರ್ತವೆ ಸ್ನೇಹಿತರೆ. ಹಾಗಾಗಿ ಮಾರ್ಗಶಿರ ಮಾಸದಲ್ಲಿ ಈ ಧನುರ್ಮಾಸದ ಪೂಜೆ ಹೇಗಿರ್ಬೇಕು ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಪೂಜೆ ಮಾಡ್ಕೊಳ್ಬೇಕು. ಯಾಕಂದ್ರೆ ಇದು ದೇವತೆಗಳ ಬ್ರಾಹ್ಮಿ ಮುಹೂರ್ತದ ಕಾಲವಾಗಿದೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಸಂಕಲ್ಪ ಮಾಡಿ ಪೂಜೆ ಮಾಡ್ಕೊಂಡ್ರೆ ನಮ್ಮ ಇಚ್ಛೆಗಳು ಪೂರ್ಣಗೊಳ್ತವೆ. ನಾವೇನ್ ಅನ್ಕೊಂಡಿರ್ತೀವೋ ಆ ಕೆಲಸವನ್ನ ಸಾಧಿಸ್ಬೋದು ಸ್ನೇಹಿತರೆ. ಆರೋಗ್ಯ ಕೂಡ ವೃದ್ಧಿ ಆಗತ್ತೆ. ಹಾಗಾಗಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾರ್ಗಶಿರ ಮಾಸದಲ್ಲಿ ಆಕಾಶದಲ್ಲಿ ನಕ್ಷತ್ರಗಳು ಇರುವಾಗಲೇ ಪೂಜೆ ಮಾಡ್ಕೊಂಡ್ರೆ ಶ್ರೇಷ್ಠ ಫಲ ಸಿಗುತ್ತೆ ಸ್ನೇಹಿತರೆ. ಇವತ್ತು ಹನುಮದ್ವಯ ಆಗಿರೋದ್ರಿಂದ ನಾನು ಕೂಡ ಬೇಗನೆ ಪೂಜೆ ಮುಗಿಸ್ಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಹಾಗೆ ನಾವು ನಮ್ಮ ಮನೆಯವರು, ಇವತ್ತು ನನ್ನ ಮಗಳು ಕೂಡ ಊರಿಂದ ಬಂದಿದ್ಲು, ಅವಳನ್ನ ಕರ್ಕೊಂಡು ಎಲ್ಲಿಗೋ ಹೋಗೋದಿತ್ತು. ಹಾಗಾಗಿ ನಾವೆಲ್ಲರೂ ಹೊರಗಡೆ ಹೋಗಿದ್ವಿ. ಬರಬೇಕಾದ್ರೆ ನುಗ್ಗೆ ಸೊಪ್ಪನ್ನ ಕೊಯ್ಕೊಂಡು ಬಂದಿದ್ವಿ. ನುಗ್ಗೆ ಸೊಪ್ಪು ಹಾಗೆ ರಾಗಿ ಹಿಟ್ಟು ಹಾಕಿ ತಾಳಿಪಿಟ್ಟು ಮಾಡ್ಕೊಂಡಿದ್ದೆ. ಹಾಗೆ ನನಗೆ ನುಗ್ಗೆ ಸೊಪ್ಪಿನ ಬಸ್ಸಾರು ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ.
ಮತ್ತೆ ನುಗ್ಗೆ ಸೊಪ್ಪು ನಾನು ಸ್ವಲ್ಪ ಒಣಗಿಸಿ ಅದನ್ನು ಪುಡಿ ಮಾಡಿಟ್ಕೊಳ್ತೀನಿ. ಸಣ್ಣ ಸಣ್ಣ ಮಾತ್ರೆಗಳನ್ನಾಗಿ ಮಾಡಿಟ್ಕೊಂಡಿರ್ತೀನಿ. ವಾರದಲ್ಲಿ ನಾಲ್ಕೈದು ಬಾರಿ ನಾನು ಬೆಳಗ್ಗೆ ಹಾಳೊಟ್ಟಿಗೆ ಆ ಮಾತ್ರೆನ ನಾವು ತಗೊಳ್ತೀವಿ ಸ್ನೇಹಿತರೆ. ಮಕ್ಕಳಿಂದ ಹಿಡಿದು ನಮ್ಮ ಮನೆಯವರು ಕೂಡ ಎಲ್ಲರೂ ಕೂಡ ಒಂದೊಂದು ಮಾತ್ರೆನ ನುಂಗ್ತೀವಿ. ಹೊರಗಡೆ ಹಣ ಕೊಟ್ಟು ಅದೇ ಮಾತ್ರೆನ ಕೊಂಡ್ಕೊಳ್ಳೋ ಬದಲು ಈ ರೀತಿ ನಮಗೆ ನುಗ್ಗೆ ಸೊಪ್ಪು ಸಿಕ್ಕಾಗ ಅದನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಅದನ್ನು ಪುಡಿ ಮಾಡಿ ಇಟ್ಕೊಂಡು ಅದನ್ನು ಜರಡಿ ಹಿಡಿದು ಇಟ್ಕೊಂಡ್ರೆ ಅದರಿಂದ ಸಣ್ಣ ಸಣ್ಣದಾಗಿ ಅಂದರೆ ಸ್ವಲ್ಪ ನೀರು ಹಾಕಿ ಸಣ್ಣ ಸಣ್ಣದಾಗಿ ಮಾತ್ರೆನಾದರೂ ಮಾಡಿ ಇಟ್ಕೊಳ್ಬೋದು. ದಿನನಿತ್ಯ ಬೆಳಗ್ಗೆ ಹಾಲು ಹೊಟ್ಟೆಗೆ ಅದನ್ನು ತಗೊಳ್ಬೋದು. ನಂತರ ಇಲ್ಲಪ್ಪ ಇದು ಕಷ್ಟ ಆಗುತ್ತೆ ಅಂದವರು ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಕಾಯಿಸ್ಕೊಂಡು ಅದಕ್ಕೆ ಅರ್ಧ ಸ್ಪೂನು ನುಗ್ಗೆ ಪುಡಿಯನ್ನು ಹಾಕ್ಕೊಂಡು ನುಗ್ಗೆ ಸೊಪ್ಪಿನ ಪೌಡ್ರನ್ನು ಹಾಕ್ಕೊಂಡು ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣನೇ ಹಾಲೊಟ್ಟಿಗೆ ಕುಡಿಬೇಕು ಸ್ನೇಹಿತರೆ. ಇದರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ನುಗ್ಗೆ ಸೊಪ್ಪಲ್ಲಿ ಪೊಟ್ಯಾಷಿಯಂ ಇರುತ್ತೆ, ಹೇಗೆ ಕ್ಯಾಲ್ಸಿಯಂ ಇರುತ್ತೆ, ಹಾಗೆ ನುಗ್ಗೆ ಸೊಪ್ಪಲ್ಲಿ ಸಿ ವಿಟಮಿನ್ನು ಎ ವಿಟಮಿನ್ನು ಹೇರಳವಾಗಿರುತ್ತೆ ಸ್ನೇಹಿತರೆ. ಹಾಗೆ ಜಿಂಕ್ ಕೂಡ ಇರುತ್ತೆ. ಹಾಗೆ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಅಂದ್ರೆ ತುಂಬಾ ಒಳ್ಳೆಯದು. ಯಾಕಂದ್ರೆ ಇದರಲ್ಲಿ ಬೀಟಾ ಕ್ಯಾರೋಟಿನ್ ಕೂಡ ಇರುತ್ತೆ. ಕ್ಯಾರೆಟ್ ಅನ್ನ ಏನ್ ಒಂದ್ ತಿಂತೀವಲ್ಲ, ಕ್ಯಾರೆಟ್ ಅನ್ನ ನಾವು ಯಾಕೆ ತಿಂತೀವಿ ಹೇಳ್ರಿ? ಕಣ್ಣಿನ ಆರೋಗ್ಯಕ್ಕೆ ಒಳ್ಳೇದು, ಚರ್ಮಕ್ಕೆ ಒಳ್ಳೇದು ಅಂತೇಳಿ ನಾವು ಹೇರಳವಾಗಿ ಬಳಸ್ತೀವಲ್ವಾ, ಅದರ ಎರಡರಷ್ಟು ಗುಣವನ್ನ ಈ ನುಗ್ಗೆ ಸೊಪ್ಪು ಹೊಂದಿರುತ್ತೆ ಸ್ನೇಹಿತರೆ. ಹಾಗಾಗಿ ನುಗ್ಗೆ ಸೊಪ್ಪನ್ನ ಹೇರಳವಾಗಿ ನಾವು ಎಷ್ಟು ಬಳಸ್ತೀವೋ ದಿನನಿತ್ಯ ಅಷ್ಟೇ ನಮ್ಮ ಆರೋಗ್ಯ ವೃದ್ಧಿ ಆಗತ್ತೆ. ತುಂಬಾ ಅಂದ್ರೆ ತುಂಬಾ ಒಳ್ಳೆಯದು. ಚರ್ಮಕ್ಕೂ ಕೂಡ ಒಳ್ಳೇದು, ತಲೆ ಕೂದಲಿಗೂ ಕೂಡ ಒಳ್ಳೇದು. ಪ್ರೆಗ್ನೆಂಟ್ ಇದ್ದವರು ಹೇರಳವಾಗಿ ನುಗ್ಗೆ ಸೊಪ್ಪನ್ನ ಬಳಸಿದ್ರೆ ಜಿಂಕ್ ಹೆಚ್ಚಾಗತ್ತೆ, ಹಾಗೆ ಅವರ ಆರೋಗ್ಯ ಕೂಡ ತುಂಬಾ ವೃದ್ಧಿ ಆಗತ್ತೆ. ಅದ್ರ ಜೊತೆಗೆ ಎದೆ ಹಾಲು ಸಮೃದ್ಧವಾಗತ್ತೆ ಸ್ನೇಹಿತರೆ. ಮಗುವಿಗೆ ಯಾವುದೇ ರೀತಿ ಎದೆ ಹಾಲಿನ ಕೊರತೆ ಉಂಟಾಗೋದಿಲ್ಲ. ಏನು ಪ್ರೆಗ್ನೆಂಟ್ ಇದ್ದಾಗ ಕೆಲವು ಮಾತ್ರೆಗಳನ್ನ ಮೆಡಿಸಿನ್ಗಳನ್ನ ಕೊಡ್ತಾರಲ್ಲ, ಅವೆಲ್ಲ ಸಮೃದ್ಧವಾಗಿರ್ತವೆ ಈ ನುಗ್ಗೆ ಸೊಪ್ಪಲ್ಲಿ. ಹಾಗಾಗಿ ನೀವು ಸೇವನೆಯನ್ನ ಮಾಡ್ರಿ, ತುಂಬಾ ಅಂದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನಿಮಗೆ ನುಗ್ಗೆ ಸೊಪ್ಪು ಯಾವಾಗ ಸಿಗುತ್ತೋ ಆವಾಗ ನೀವು ಅದನ್ನ ಪಲ್ಯ ಮಾಡ್ಕೊಂಡು ತಿನ್ರಿ, ಹಾಗೆ ಈ ರೀತಿ ತಾಳುಪಿಟ್ಟನ್ನ ಮಾಡ್ಕೊಂಡು ತಿನ್ರಿ, ಹಾಗೆ ರೊಟ್ಟಿಯನ್ನ ಮಾಡ್ಕೊಂಡು ತಿನ್ರಿ. ಹಾಗೆ ನೀವು ಅದನ್ನ ಜಾಸ್ತಿ ಉಳಿತು ಅಂದ್ರೆ ಅದನ್ನ ಒಣಗಿಸಿ ಪೌಡ್ರ್ ಮಾಡಿ ಎತ್ತಿಟ್ಕೊಂಡ್ಬಿಡ್ರಿ. ಯಾವುದೇ ಕಾರಣಕ್ಕೂ ಅದನ್ನ ವೇಸ್ಟ್ ಮಾಡಬೇಡ್ರಿ. ನಮ್ಮ ಮನೆಯ ಹಿಂದ್ಗಡೆ ಸುವರ್ಣಗಡ್ಡೆ ಇದೆ,
ಅಮೃತ ಬಳ್ಳಿ ಇದೆ.
ಶುಂಠಿ ಹಾಕೊಂಡಿದ್ವಿ, ತೊಂಡೆಕಾಯಿ ಬಳ್ಳಿ ಹಾಕೊಂಡಿದ್ವಿ. ಆದಷ್ಟು ತರಕಾರಿಗಳನ್ನ ನಾನು ಮನೆ ಹಿಂದ್ಗಡೆ ಬೆಳಿತೀನಿ ಸ್ನೇಹಿತರೆ. ಹಾಗೆ ಅರ್ಶಿನ ಕೂಡ ಹಾಕೊಂಡಿದ್ದೀನಿ. ಅರ್ಶಿನ ಇನ್ನು ಕೀಳೋ ಸಮಯ ಬಂದಿಲ್ಲ, ಜನವರಿ ತಿಂಗಳಲ್ಲಿ ನಾವು ಅದನ್ನ ಕೀಳ್ತೀವಿ. ಕಿತ್ತು ಅರ್ಶಿನವನ್ನ ಹೆಚ್ಚಿ ಒಣಗಿಸಿ ಪೌಡ್ರ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀವಿ. ವರ್ಷ ಪೂರ್ತಿ ಅದನ್ನ ನಾವು ಅಡಿಗೆಗೆ ಬಳಸ್ತೀವಿ ಸ್ನೇಹಿತರೆ. ಹಾಗೆ ದೇವರಿಗೂ ಕೂಡ ನಾನು ಇದೇ ಅರ್ಶಿನವನ್ನ ಬಳಸ್ತೀನಿ.
ಹಾಗೆ ಬಟ್ಟೆ ಎಲ್ಲ ತೊಳೆದು ಹೋಗಿದ್ವಿ, ಬಟ್ಟೆ ಎಲ್ಲ ಮಡಚಿ ಟಬ್ಬಲ್ಲಿ ಇಲ್ಲೇ ಇಟ್ಕೊಂಡಿದೀವಿ, ಒಳಗೊಯ್ಬೇಕು. ಹಾಗೆ
ಹಾಗೆ ತೊಂಡೆಕಾಯಿ ಬಳ್ಳಿಗೆ ಚಪ್ರ ಹಾಳಾಗಿತ್ತು. ಮಳೆಗಾಲ ತುಂಬಾ ಇದ್ದಿದ್ರಿಂದ ನಾವು ಈ ಸರಿ ಚಪ್ರ ಎಲ್ಲ ಮಾಡ್ಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಈಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಆದ್ರೂ ಕೂಡ ಮಳೆ ಬರ್ತಾ ಇದೆ ಅವಾಗ ಇವಾಗ ಒಂದ್ಸರಿ. ಆದ್ರೂ ಕೂಡ ತೊಂಡೆಕಾಯಿ ಬಳ್ಳಿಗೆ ಚಪ್ರ ಅವಶ್ಯಕತೆ ಇತ್ತು ಸ್ನೇಹಿತರೆ. ಯಾಕಂದ್ರೆ ಅದು ಈಗಾಗಲೇ ಕಾಯಿ ಹೂವು ಬಿಡ್ಲಿಕ್ಕೆ ಶುರುವಾಗಿದೆ. ತುಂಬಾ ಅಂದ್ರೆ ತುಂಬಾ ಬಿಡ್ತಾ ಇದೆ. ವಾರಕ್ಕೆ ಏನಿಲ್ಲ ಅಂದ್ರೂ ಒಂದು ಅರ್ಧ ಕೆಜಿ ಒಂದ್ ಕೆಜಿ ಅಂತೂ ತೊಂಡೆಕಾಯಿ ಸಿಗ್ತಾ ಇದಾವೆ. ಹಾಗಾಗಿ ಅದಕ್ಕೊಂದು ಒಳ್ಳೆ ಚಪ್ರ ಮಾಡೋಣ ಅಂತೇಳಿ ನಮ್ಮ ಮನೆಯವರು ಮತ್ತೆ ನನ್ನ ಮಗಳು ಕೂಡ ಚಪ್ರ ಮಾಡೋಕ್ಕೆಲ್ಲ ತಯಾರಿ ಮಾಡ್ಕೊಂಡ್ರು. ಅಷ್ಟೊತ್ತಿಗೆ ಖುಷಿ ಮತ್ತೆ ಶ್ರೀ ಸಾಯಿ ಬಂದ್ರು. ಅವರು ನಾನು ಎಲ್ಲ ಸೇರ್ಕೊಂಡು ನುಗ್ಗೆ ಸೊಪ್ಪನ್ನ ಬಿಡಿಸಿಟ್ಕೊಳ್ತಾ ಇದೀವಿ. ಯಾಕಂದ್ರೆ ನುಗ್ಗೆ ಸೊಪ್ಪನ್ನ ಬಿಡಿಸಿ ಎತ್ತಿಟ್ಕೊಂಡ್ಬಿಟ್ರೆ ಚೆನ್ನಾಗೆ ಅವಾಗ ಏನಾಗುತ್ತೆ ಅಂದ್ರೆ ನಾವು ಏನಾದ್ರೂ ಮಾಡ್ಬೇಕು ಅಂದಾಗ ಬೇಗ ಅದನ್ನ ಬಳಸ್ಕೊಳ್ಬೋದು. ನಾನು ಕೂಡ ಸ್ವಲ್ಪ ತಾಳಿಪಿಟ್ಟು ಮಾಡೋಣ ರಾಗಿ ಹಿಟ್ಟು ಹಾಕಿ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಹಾಗೆ ಒಂದ್ ಸ್ವಲ್ಪ ಬಸ್ಸಾರು ಮಾಡಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಯಾಕಂದ್ರೆ ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ.
ಹೆಸರು ಕಾಳು ಕಾಳು ಅವರೇ ಬೇಳೆ ಹಾಕಿ ನಾನು ಬಸ್ಸಾರು ಮಾಡ್ತೀನಿ. ಇಲ್ಲಾಂದ್ರೆ ಒಂದೊಂದ್ಸರಿ ಹೆಸರು ಕಾಳು ತೊಗರಿ ಬೇಳೆ ಹಾಕಿ ಮಾಡ್ತೀನಿ. ಹಾಗಾಗಿ ಅದನ್ನು ಬಿಡಿಸಿಟ್ಕೊಳ್ಳೋಣ ಅಂತೇಳಿ ಎಲ್ಲ ತಂದ್ವಿ. ಹಾಗೆ ಸ್ವಲ್ಪ ಇದರಲ್ಲಿ ಪೌಡ್ರ್ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ತೊಳೆದು ನೀರಿಳಿಯಕ್ಕೆ ಇಡ್ತೀನಿ. ಇಟ್ಟು ಬೆಳಗ್ಗೆ ಒಣಗ್ಸೋಣ ಅಂತ ಇದ್ದೀನಿ.
ನುಗ್ಗೆ ಸೊಪ್ಪು ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಸ್ನೇಹಿತರೆ. ಇಂದಿನ ಕಾಲದಲ್ಲಿ ನಮಗೆ ಏನಾದರೂ ಹೊಟ್ಟೆಗೆ ಮದ್ದು ಹಾಕಿದ್ದಾರೆ, ಇಲ್ಲಾಂದರೆ ಯಾರಾದರೂ ಮಾಟ ಮಂತ್ರದ ಪ್ರಯೋಗ ನಮ್ಮ ಮೇಲೆ ಮಾಡಿದ್ದಾರೆ ಅಂದರೆ ನಾವು ರಾತ್ರಿ ಮಲಗಿ ಹೇಳ್ತೀವಲ್ವಾ, ಹಾಳು ಹೊಟ್ಟೆ ಅಂತೀವಿ, ಏನೂ ತಗೊಂಡಿರೋದಿಲ್ಲ, ಹಾಗೆ ನಾವು ಏನನ್ನು ಮುಟ್ಟಿರೋದಿಲ್ಲ. ಅದಕ್ಕಿಂತ ಮೊದಲೇ ಈ ನುಗ್ಗೆ ಸೊಪ್ಪಿನ ರಸವನ್ನು ಅಂಗೈ ಮೇಲೆ ಹಿಂಡಬೇಕು. ಹಿಂಡಿದಾಗ ಅದು ತೆಳುವೇ ಇತ್ತು, ಹಿಂಡಿದಾಗ ಹೇಗಿರುತ್ತೋ ಅದೇ ರೀತಿ ಇತ್ತು ಅಂದರೆ ಯಾವುದೇ ರೀತಿ ಹೊಟ್ಟೆಗೆ ಮದ್ದು ಹಾಕಿಲ್ಲ ಮತ್ತು ಯಾವುದೇ ರೀತಿ ಮಾಟ ಮಂತ್ರದ ಪ್ರಯೋಗ ಆಗಿಲ್ಲ, ಆ ವ್ಯಕ್ತಿಗೆ ಏನು ದುಷ್ಪರಿಣಾಮಗಳು ಬೀರಿಲ್ಲ. ಅದೇ ಆ ರಸ ಅವನ ಅಂಗೈಯಲ್ಲಿ ಗಟ್ಟಿ ಆಯಿತು ಅಂದ್ರೆ, ಹೆಪ್ಪುಗಟ್ತು ಅಂದ್ರೆ ಆ ವ್ಯಕ್ತಿಗೆ ಏನೋ ಅನಾಹುತ ಆಗಿದೆ, ಅಂದ್ರೆ ಅವ್ನು ಯಾರೋ ಆಗದಿದ್ರು ಅವರ ಹೊಟ್ಟೆಗೆ ಮದ್ದು ಹಾಕಿದ್ದಾರೆ ಅಂತ ಹೇಳಿ, ಇಲ್ಲ ಅವರಿಗೆ ಯಾರೋ ಏನೋ ಮಾಟ ಮಂತ್ರದ ಪ್ರಯೋಗ ಮಾಡಿದ್ದಾರೆ ಅಂತೇಳಿ ಇದ್ರ ಮೂಲಕನೇ ಕಂಡುಹಿಡಿತಿದ್ರು ಸ್ನೇಹಿತರೆ. ಈಗಲೂ ಕೂಡ ನಮ್ಮ ಕಡೆ ಇದೇ ತರ ಕಂಡುಹಿಡಿತಾರೆ ಸ್ನೇಹಿತರೆ. ಮಾಟ ಮಂತ್ರದ ಪ್ರಯೋಗ ಆಗಿದ್ರೆ, ಇಲ್ಲ ಹೊಟ್ಟೆ ನೋವು ತುಂಬಾ ಬರ್ತಾ ಇದೆ, ಹೊಟ್ಟೆಲೆಲ್ಲ ಚುಚ್ಚುದಂಗೆ ಆಗ್ತಾ ಇದೆ, ಊಟ ಮಾಡ್ತಾ ಇರೋದಿಲ್ಲ, ಪದೇ ಪದೇ ವಾಂತಿ ಮಾಡ್ತಾ ಇರ್ತಾರೆ, ಊಟ ಕಂಡ್ರೇನೆ ಆಗ್ತಾ ಇರೋದಿಲ್ಲ, ಸದಾ ಹಾಸಿಗೆ ಮೇಲೆ ಮಲಗಿರ್ತಾರೆ, ಸದಾ ಕೊರಗ್ತಾ ಇರ್ತಾರೆ, ಈ ರೀತಿ ಈ ರೀತಿಯಾಗಿ ಅವ್ರು ಒಂಥರ ಮಂಕು ಕವ್ದಂಗಿರ್ತಾರೆ. ಎಷ್ಟೇ ಆಸ್ಪತ್ರೆ ಸುತ್ತಿದ್ರು ಕೂಡ ಅವ್ರಿಗೆ ಏನೂ ಪ್ರಯೋಜನ ಆಗೋದಿಲ್ಲ, ಆ ಕಾಯಿಲೆ ಎಂಥದ್ದು ಅಂತ ಕಂಡುಹಿಡಿಯೋಕೆ ಆಗಲ್ಲ, ಆ ರೀತಿ ನರಳಾಡ್ತಾ ಇರ್ತಾರೆ. ಒಳಗಿಂದಲೇ ಅವ್ರ ಹೊಟ್ಟೆಯಲ್ಲಿ ಒಂದು ರೀತಿಯಲ್ಲಿ ಮಾಂಸದ ಮುದ್ದೆ ತರ ಬೆಳೀತಾ ಇರತ್ತಂತೆ, ಅದ್ರ ಮೇಲೆಲ್ಲ ಕೂದಲುಗಳು ಬೆಳೀತಾ ಇರ್ತವಂತೆ, ಈ ರೀತಿ ಆಗಿರತ್ತಂತೆ. ಅದಕ್ಕೆ ಈ ರೀತಿ ನುಗ್ಗೆ ಸೊಪ್ಪಿನ ರಸದಿಂದ ಅದನ್ನ ಕಂಡು ಹಿಡಿದು ನಂತರ ಅದಕ್ಕೆ ನಾಟಿ ಔಷಧಿ ಕೊಡಿಸ್ತಾರೆ ಸ್ನೇಹಿತರೆ. ನಾಟಿ ಔಷಧಿ ತಗೊಂಡ್ಮೇಲೆ ಅದು ವಾಂತಿ ಮೂಲಕ ಅದು ಹೊರಗೆ ಬರುತ್ತಂತೆ. ಇದು ಕಟ್ಟು ಕಥೆ ಅಲ್ಲ ಸ್ನೇಹಿತರೆ, ನಾವೇ ಇಂಥ ದೃಶ್ಯಗಳನ್ನ ಎಷ್ಟೋ ನಮ್ಮ ಕಣ್ಣಾರೆ ನೋಡಿದೀವಿ ಸ್ನೇಹಿತರೆ. ವೈಜ್ಞಾನಕ್ಕೆ ಸವಾಲೆಸೆಯುವಂತ ಅದ್ಭುತ ಗಿಡಮೂಲಿಕೆಗಳು ಇಂದಿಗೂ ಕೂಡ ನಮ್ಮ ಸುತ್ತಮುತ್ತ ಇದಾವೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಈ ನುಗ್ಗೆ ಸೊಪ್ಪು ಅಂಥದ್ರಲ್ಲಿ ಅತ್ಯಂತ ವಿಶೇಷ ಗುಣ ಹೊಂದಿದೆ, ಆರೋಗ್ಯಕ್ಕೂ ಸಮೃದ್ಧಿಯನ್ನ ಕೊಡುತ್ತೆ, ನಮ್ಗೆ ಈ ರೀತಿ ಪರಿಹಾರಗಳನ್ನು ಕೂಡ ಇದು ಕೊಡುತ್ತೆ ಸ್ನೇಹಿತರೆ. ನೀವು ಇದ್ರ ಬಗ್ಗೆ ನಿಮ್ಮ ಹಿರಿಯವರ ಹತ್ರ, ಪೂರ್ವಜರ ಹತ್ರ, ಅಜ್ಜ ಅಜ್ಜಿ, ಅಮ್ಮ ಅಪ್ಪ ಹತ್ರ ವಿಚಾರಿಸಿ, ಖಂಡಿತವಾಗಿಯೂ ಹೇಳ್ತಾರೆ. ಕೆಲವೊಂದ್ಸಾರಿ ಕೆಲವು ಕಾಯಿಲೆಗಳನ್ನ ಹೊತ್ತು ನಾವು ಎಷ್ಟೇ ಆಸ್ಪತ್ರೆಗೆ ತಿರುಗಿದ್ರು ಕೂಡ ವಾಸಿ ಆಗ್ತಾ ಇರೋದಿಲ್ಲ. ಈ ರೀತಿ ಪರಿಹಾರಗಳನ್ನ ನಾವು ಮಾಡ್ಕೊಂಡಾಗ ಅದು ಖಂಡಿತ ಅದರಿಂದ ನಾವು ಹೊರಗೆ ಬರ್ತೀವಿ ಸ್ನೇಹಿತರೆ.
ನುಗ್ಗೆ ಸೊಪ್ಪನ್ನ ನಾನು ನನ್ನ ಮಕ್ಕಳು ಸೇರ್ಕೊಂಡು ಕ್ಲೀನ್ ಮಾಡಿದ್ವಿ. ಅಪ್ಪ ಮಗಳು ಸೇರ್ಕೊಂಡು ಅವರು ಕೂಡ ತೊಂಡೆಕಾಯಿ ಬಳ್ಳಿ ಚಪ್ರವನ್ನ ಕಟ್ಟಿ ಮುಗಿಸಿದ್ರು ಸ್ನೇಹಿತರೆ. ಈಗ ನೋಡಿ ತೊಂಡೆಕಾಯಿ ಬಳ್ಳಿಯನ್ನೆಲ್ಲ ಚಪ್ರದ ಮೇಲೆ ಹರಡ್ತಾ ಇದ್ದಾಳೆ. ಈಗ ತೊಂಡೆಕಾಯಿ ತುಂಬಾ ಚೆನ್ನಾಗಿ ಬಿಡುತ್ತೆ, ಬಳ್ಳಿನೂ ಕೂಡ ತುಂಬಾ ಸಮೃದ್ಧವಾಗಿ ಬೆಳೆಯುತ್ತೆ ಅಲ್ವಾ, ಅದಕ್ಕೊಂದು ನೆಲೆ ಸಿಕ್ಕ ಹಾಗಾಯ್ತು. ಹಾಗೆ ಸ್ನೇಹಿತರೆ, ನಾನು ನನ್ನ ಮಕ್ಕಳನ್ನ ಸೇರಿಸ್ಕೊಂಡು ಯಾಕೆ ಕೆಲವು ಕೆಲಸಗಳನ್ನ ಮಾಡ್ತೀನಿ ಅಂದ್ರೆ ಅವರಿಗೂ ಸ್ವಲ್ಪ ಅದರ ಅನುಭವ ಆಗ್ಲಿ, ನುಗ್ಗೆ ಸೊಪ್ಪು ಯಾವುದು ಅಂತ ಪರಿಚಯ ಆಗ್ಬೇಕು, ನುಗ್ಗೆ ಸೊಪ್ಪನ್ನ ಹೇಗೆ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಹೇಳಿ ಗೊತ್ತಾಗ್ಬೇಕು. ತಿನ್ನೋದಷ್ಟೇ ಅಲ್ಲ, ಅದ್ರ ಬಗ್ಗೆ ಮತ್ತೆ ಅದನ್ನ ಹೇಗೆ ಮಾಡ್ಕೊಂಡು ತಿನ್ಬೇಕು ಅನ್ನೋದನ್ನ ಸಣ್ಣ ಸಣ್ಣದಾಗಿ ನಾವು ಸ್ವಲ್ಪ ಸ್ವಲ್ಪ ಜ್ಞಾನವನ್ನ ಸಣ್ಣವರಿದ್ದಾಗಲೇ ಕೊಡ್ತಾ ಹೋದ್ರೆ ಅವ್ರಿಗೆ ಅದರ ಅನುಭವ ಇರುತ್ತೆ. ಆಗ ಅವರಿಗೆ ಏನೇ ಮಾಡ್ಕೊಂಡು ತಿನ್ಬೇಕು ಅಂದಾಗ್ಲೂ ಅದ್ರ ಬಗ್ಗೆ ಒಂದು ಜ್ಞಾನ ಇರುತ್ತೆ, ಹಾಗೆ ಅದ್ರ ಮಹತ್ವ ಕೂಡ ತಿಳ್ಕೊಂಡಿರ್ತಾರಲ್ವ, ಹಾಗಾಗಿ ಅದು ಆರೋಗ್ಯಕ್ಕೆ ಒಳ್ಳೇದು ಅಂತೇಳಿ ತಿಂತಾರೆ. ಹಾಗಾಗಿ ಈ ರೀತಿ ಸಣ್ಣ ಪುಟ್ಟ ವಿವರಣೆಗಳನ್ನ ಆಗಾಗ ನನ್ನ ಮಕ್ಕಳಿಗೂ ಸಹ ನಾನು ಕೊಡ್ತೀನಿ. ಹಾಗೆ ಒಲೆಯನ್ನ ಕೂಡ ಸಾರಿಸ್ಕೊಂಡಾಯ್ತು, ಹಾಗೆ ರಂಗೋಲಿಯನ್ನ ಇಟ್ಟು ಅರಿಶಿನ ಕುಂಕುಮವನ್ನ ಇಟ್ಟು ಹಾಗೆ ಒಲೆ ಪೂಜೆಯನ್ನ ಮಾಡ್ಕೊಳ್ತೀನಿ. ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ಒಲೆಯನ್ನ ಪೂಜೆ ಮಾಡ್ಕೊಳ್ತೀನಿ.
ಆ ಒಳಗಡೆ ಕೂಡ ನಾನು ಗ್ಯಾಸ್ ಸ್ಟವ್ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ದಿನನಿತ್ಯ ರಾತ್ರಿನೇ ಒರೆಸಿ ಎತ್ತಿಟ್ಕೊಂಡ್ಬಿಡ್ತೀನಿ. ಬೆಳ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿದ ತಕ್ಷಣ ಗ್ಯಾಸ್ ಸ್ಟವ್ ಮೇಲೂ ಕೂಡ ಒಂದು ಹೂವಿಟ್ಟು ಒಂದು ಸಣ್ಣದಾಗಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡ್ಕೊಂಡೆ ನಾನು
ಗ್ಯಾಸ್ ಸ್ಟವನ್ನು ಹಚ್ಚಿ ಅಡುಗೆ ಮಾಡಲಿಕ್ಕೆ ಶುರು ಮಾಡೋದು ಸ್ನೇಹಿತರೆ. ಇದು ನನ್ನ ಅಜ್ಜಿ ನನ್ನ ಅಮ್ಮ ಹೇಳ್ಕೊಟ್ಟ ಒಂದು ಸಂಸ್ಕಾರವಾಗಿದೆ. ಅದನ್ನು ನಾನು ಯಾವಾಗಲೂ ಮರೆಯೋದಿಲ್ಲ. ಅದನ್ನು ನೋಡಿ ನೋಡಿ ಬೆಳೆದಿದ್ದೀನಿ. ಹಾಗೆ ನಾನು ಸಣ್ಣವಳಿದ್ದಾಗ ಅದನ್ನು ಮಾಡಿದ್ದೀನಿ. ಹಾಗಾಗಿ ಅದು ಯಾವಾಗಲೂ ನನಗೆ ಅಳಿಸಿ ಹೋಗ್ತಾ ಇಲ್ಲ. ಯಾವಾಗಲೂ ಕೂಡ ನಾನು ದಿನನಿತ್ಯ ಎದ್ದ ತಕ್ಷಣ ಗ್ಯಾಸ್ ಸ್ಟವನ್ನು ಒರೆಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಹೂವಿಟ್ಟು ನಾನು ಪು ನಮಸ್ಕಾರ ಮಾಡಿಕೊಂಡೆ ಗ್ಯಾಸ್ ಸ್ಟವನ್ನು ಹಚ್ಚೋದು ಸ್ನೇಹಿತರೆ.
ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅಗ್ನಿಯಿಂದ ಆಗಬಹುದಾದ ಅವಘಡಗಳು ದೂರವಾಗ್ತವೆ. ಹಾಗಾಗಿ ನಾವು ದಿನನಿತ್ಯ ನಾವು ನಮ್ಮ ದೇಹವನ್ನು ಪೋಷಣೆ ಮಾಡಲಿಕ್ಕೆ ಆಹಾರವನ್ನು ಬೇಯಿಸ್ಕೊಂಡು ತಿಂತೀವಿ ಅಂದರೆ ಅಗ್ನಿದೇವನ ಸ್ಮರಣೆಯನ್ನ ಮಾಡಲೇಬೇಕು ಸ್ನೇಹಿತರೆ. ಅಗ್ನಿದೇವನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ
ಪಂಚಭೂತಗಳಲ್ಲಿ ಒಂದಾದ ಅಗ್ನಿದೇವನನ್ನ ಸ್ಮರಣೆ ಮಾಡಿಕೊಂಡೆ
ನಿನ್ನಿಂದ ನಾವು ಆಹಾರ ಪದಾರ್ಥವನ್ನು ಬೇಯಿಸ್ಕೊಂಡು ತಿಂತಾ ಇದ್ದೀವಪ್ಪ ಅಂತ ಹೇಳಿ ಒಂದು ನಮಸ್ಕಾರ ಮಾಡ್ಕೊಳ್ಬೇಕು. ಒಂದು ಕೃತಜ್ಞತಾ ಭಾವ ಇರಬೇಕು ಈ ಪ್ರಕೃತಿಗೆ. ಪಂಚಭೂತಗಳಲ್ಲಿ ಒಂದಾದ ಅಗ್ನಿಯನ್ನ ಸ್ಮರಣೆ ಮಾಡಿಕೊಂಡೇ ನಾವು ದಿನನಿತ್ಯದ ಆಹಾರವನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ.
ಎಷ್ಟು ಜನಕ್ಕೆ ಸರಿ ಅನ್ಸುತ್ತೋ ಸರಿ ಅನ್ಸಲ್ವೋ ಗೊತ್ತಿಲ್ಲ. ನನ್ನ ರೀತಿ ನೀತಿ ಅಂತೂ ಇದೇ ಆಗಿದೆ. ಹಾಗಾಗಿ ನಾನಿದು ನಿಮಗೆ ಸರಿ ಅನ್ಸ್ಬೋದು ಅಂತ ಹೇಳಿದ್ದೀನಿ ಸ್ನೇಹಿತರೆ. ತಗೊಳಕ್ಕೆ ಇಷ್ಟ ಇದ್ದವರು ತಗೊಳ್ಬೋದು, ಸರಿ ಅಲ್ಲ ಅಂತ ಹೇಳಿ ಅನ್ಕೊಂಡವರು ನೀವು ಹೇಗೆ ಅನ್ಕೊಂಡಿದ್ರು ಆ ರೀತಿ ಇರ್ಬೋದು ಸ್ನೇಹಿತರೆ. ಯಾರಿಗೂ ಬಲವಂತ ಏನಿಲ್ಲ. ನನ್ನ ಅಭಿಪ್ರಾಯ ನಾನು ತಿಳಿಸಿದ್ದೀನಿ ಅಷ್ಟೇ.
ನುಗ್ಗೆ ಸೊಪ್ಪೆಲ್ಲ ಮೊದಲೇ ಬಿಡಿಸಿಟ್ಕೊಂಡಿದ್ದಕ್ಕೆ ನಂಗೆ ತುಂಬ ಅಂದರೆ ತುಂಬ ಹಗುರ ಆಯಿತು. ಹಾಗೆ ನಾನಿಲ್ಲಿ ಈರುಳ್ಳಿಯನ್ನು ಹೆಚ್ಚಿಕೊಳ್ತಾ ಇದ್ದೀನಿ, ಹಸಿಮೆಣಸು ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಕ್ಯಾರೆಟನ್ನು ಕೂಡ ಹೆಚ್ಚಿಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.
ಸೌತೆಕಾಯಿ ಇದ್ದರೆ ಸೌತೆಕಾಯಿನೂ ಹಾಕೋಬೋದು ತುರಿದು. ಹಾಗೆ ನಿಮ್ಗೆ ಯಾವುದೆಲ್ಲ ಒಂದು ವೆಜಿಟೇಬಲ್ಸನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು ಅನ್ಸುತ್ತಾ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಕೂಡ ನೀವು ಈ ರಾಗಿ ಹಿಟ್ಟು ಮತ್ತು ನುಗ್ಗೆ ಸೊಪ್ಪನ್ನು ಬೆರೆಸ್ಕೊಂಡು ತಾಳಿಪಿಟ್ಟನ್ನು ಮಾಡ್ಕೊಳ್ಬೋದು. ಆರೋಗ್ಯ ಭರಿತವಾದ ತಿಂಡಿ ಅಂತ ಹೇಳ್ಬೋದು ಸ್ನೇಹಿತರೆ.
ಸ್ನೇಹಿತರೆ,
ನುಗ್ಗೆ ಸೊಪ್ಪಿನಲ್ಲಿ ಇನ್ನೊಂದು ವಿಶೇಷ ಗುಣ ಏನಿದೆ ಗೊತ್ತಾ? ನಮ್ಮ ಯಕೃತ್ ಅಂದರೆ ಕಿಡ್ನಿ ಹಾಳಾಗಿದೆ ಅಂದರೆ ಅನ್ಹೆಲ್ದಿ ಫುಡ್ ತಿಂದು ಕೊಬ್ಬನ್ನು ಜಾಸ್ತಿ ಮಾಡ್ಕೊಂಡಿರ್ತೀವಿ, ಇಲ್ಲ ಡ್ರಿಂಕ್ಸ್ ಮಾಡಿ ನಮ್ಮ ಕಿಡ್ನಿ ಹಾಳಾಗಿರುತ್ತೆ ಅಂದರೆ ಇಂತಹ ಸಮಯದಲ್ಲಿ ನಾವು ನುಗ್ಗೆ ಸೊಪ್ಪಿನಿಂದ ಮಾಡಿದ ಮಾತ್ರೆಗಳನ್ನು ಇಲ್ಲ ಪೌಡ್ರ್ಗಳನ್ನು ಬಿಸಿನೀರಲ್ಲಿ ಬೆರೆಸಿ ಹಾಲೊಟ್ಟಿಗೆ ಕುಡಿಯೋದ್ರಿಂದ, ನುಗ್ಗೆ ಸೊಪ್ಪಿನಿಂದ ಮಾಡಿದ ಆಹಾರ ಪದಾರ್ಥಗಳನ್ನು ತಿನ್ನೋದ್ರಿಂದ ಆ ಕಿಡ್ನಿ ಮೇಲಾಗಿರುವ ಎಫೆಕ್ಟ್ ದೂರ ಆಗತ್ತೆ ಸ್ನೇಹಿತರೆ. ಅಂದ್ರೆ ಹಾನಿಗೊಳಗಾದ ಆ ಕಿಡ್ನಿಯನ್ನ, ಆ ಕಿಡ್ನಿ ಆರೋಗ್ಯವನ್ನು ಉತ್ತಮಗೊಳಿಸುತ್ತೆ ಸ್ನೇಹಿತರೆ. ಅಷ್ಟೊಂದು ಶಕ್ತಿ ಈ ನುಗ್ಗೆ ಸೊಪ್ಪಿಗಿದೆ. ಎಲ್ಲಾ ಸಮಸ್ಯೆಗಳಿಗೂ ಎಲ್ಲ ಅನಾರೋಗ್ಯಕ್ಕೂ ಆಸ್ಪತ್ರೆನೇ ಮದ್ದಲ್ಲ ಸ್ನೇಹಿತರೆ. ನಮ್ಮ ಸುತ್ತ ಮುತ್ತ ಇರುವ ಗಿಡಮೂಲಿಕೆಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಹಾಗೆ ಈ ರೀತಿಯ ಸೊಪ್ಪುಗಳಾಗಿರ್ಬೋದು ನಮ್ಮ ಆರೋಗ್ಯವನ್ನು ವೃದ್ಧಿಸುತ್ತೆ. ಹಾಗಾಗಿ ಆದಷ್ಟು ಅನ್ಹೆಲ್ದಿ ಫುಡ್ ತಿನ್ನೋದಕ್ಕಿಂತ ಈ ರೀತಿ ಸೊಪ್ಪು ತರಕಾರಿಗಳನ್ನು ತಿನ್ರಿ. ಕಾಳು ಕಡಿಗಳನ್ನು ಮೊಳಕೆ ಬರ್ಸ್ಕೊಂಡು ಆಹಾರ ಪದಾರ್ಥಗಳನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಬಹಳ ಅಂದರೆ ಬಹಳ ಒಳ್ಳೆಯದು ಸ್ನೇಹಿತರೆ. ಅಡುಗೆ ಮಾಡಲಿಕ್ಕೆ ತಿಂಡಿ ಮಾಡಲಿಕ್ಕೆ ಶುರು ಮಾಡಿದೆ ಅಂದರೆ ನನ್ನ ಮಗ ಅಂತೂ ನನ್ನ ಜೊತೆಗೆ ಇರ್ತಾನೆ. ಏನು ಮಾಡಿದೀಯಮ್ಮ, ಏನು ಮಾಡ್ತೀಯಮ್ಮ, ಅದು ಯಾಕೆ ಹೀಗೆ, ಇದು ಯಾಕೆ ಹೀಗೆ ಪ್ರಶ್ನೆ ಮಾಡ್ತಾನೆ ಇರ್ತಾನೆ. ಅಂದರೆ ಪ್ರಶ್ನೆ ಮಾಡ್ತಾನೆ ಇರ್ತಾನೆ. ಅವ್ನ ಪ್ರಶ್ನೆಗೆ ಉತ್ತರ ಕೊಡೋದ್ರಾಗೆ ಸುಸ್ತಾಗಿ ಹೋಗ್ಬಿಡುತ್ತೆ ಒಂದೊಂದ್ಸರಿ, ಅಷ್ಟು ಪ್ರಶ್ನೆಗಳನ್ನು ಕೇಳ್ತಾನೆ. ಸ್ನೇಹಿತರೆ, ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡು ನಂತರ ನೀವು ಅದನ್ನು ಹೆಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೆಚ್ಕೊಳ್ಳೋರು ಹೆಚ್ಕೋಬಹುದು, ಇಲ್ಲ ಅಂತಲ್ಲ. ನಾನು ಹೆಚ್ಕೊಳ್ಳಲ್ಲ. ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಸ್ವಲ್ಪ ಕೈಯಲ್ಲಿ ಮುರಿದ್ರೆ ಮುರಿಯುತ್ತೆ ಸ್ನೇಹಿತರೆ, ಅಷ್ಟಾಗಿ ತಗೊಳ್ಬೋದು. ಯಾಕಂದರೆ ನುಗ್ಗೆ ಸೊಪ್ಪು ಹೆಚ್ಚಿದ್ರೆ ಕಹಿ ಬರುತ್ತೆ ಸ್ವಲ್ಪ, ಅದಕ್ಕೋಸ್ಕರ.
ಸ್ನೇಹಿತರೆ, ನನ್ನ ಚಾನಲ್ನ ನೀವು ನೋಡ್ತಾ ಇದ್ದೀರಿ ಅಂದರೆ ಅದರಿಂದ ನಿಮಗೆ ಉಪಯೋಗ ಆಗಬೇಕು, ಅದರಿಂದ ಏನಾದರೂ ನಿಮಗೊಂದು ಒಳ್ಳೆಯ ಮಾಹಿತಿ ಸಿಗಬೇಕು, ಆರೋಗ್ಯ ಭರಿತವಾಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಸಮೃದ್ಧಿಯನ್ನು ಹೊಂದುವಂಥ ಮಾಹಿತಿ ನಿಮಗೆ ಕೊಡಬೇಕು. ಆಗ ನನಗೂ ಕೂಡ ನಾನು ಮಾಡಿದ ಕೆಲಸದ ಬಗ್ಗೆ ತೃಪ್ತಿ ಇರುತ್ತೆ, ಹಾಗೆ ಅದರಿಂದ ಕೂಡ ನಿಮಗೆ ಉಪಯೋಗ ಆಗುತ್ತೆ ಅಲ್ವಾ ಸ್ನೇಹಿತರೆ. ಯಾವತ್ತಿಗೆ ಆಗಲಿ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ, ಇಲ್ಲ ಯಾರಿಗೋ ಏನೋ ಹೇಳ್ತಾ ಇದ್ದೀವಿ ಅಂದರೆ ಅದರಿಂದ ಉಪಯೋಗ ಆಗಬೇಕು, ಅದರಿಂದ ನಮಗೂ ಕೂಡ ತೃಪ್ತಿ ಸಿಗಬೇಕು. ಅಂತಹ ಕೆಲಸವನ್ನು ಮಾಡಿದಾಗ ಆ ಭಗವಂತ ಕೂಡ ಮೆಚ್ಚುತ್ತಾನೆ, ಹಾಗೆ ನಮಗೂ ಕೂಡ ಅದರಿಂದ ತೃಪ್ತಿ ಸಿಗುತ್ತೆ. ಹಾಗಾಗಿ ನನ್ನ ಚಾನಲಲ್ಲಿ ಈ ರೀತಿಯಾದ ವಿಡಿಯೋಗಳೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಈ ರೀತಿಯಾಗಿ ನಿಮಗೆ ವಿವರಣೆಯನ್ನು ಕೊಡ್ತಾ ಇರ್ತೀನಿ. ಕೆಲವರು ಕಮೆಂಟ್ ಕೂಡ ಹಾಕ್ತಾರೆ, ಮಾತು ತುಂಬ ಆಡ್ತೀರಾ ಅಂತ ಹೇಳಿ. ಮಾತು ತುಂಬ ಆಡಿದ್ರೂ ಉಪಯೋಗ ಆಗೋವಂಥ ಮಾತನ್ನೇ ಆಡ್ತೀನಿ ಅಂತ ಹೇಳಿ ನನ್ನ ಮನಸ್ಸಾಕ್ಷಿ ಹೇಳುತ್ತೆ ಸ್ನೇಹಿತರೆ. ಹಾಗಾಗಿ ನನ್ನ ವಿಡಿಯೋಗಳಲ್ಲಿ ನಾನು ಇದೇ ರೀತಿ ಮಾತುಗಳನ್ನು ಆಡ್ತೀನಿ. ಹೆಚ್ಚಿಟ್ಕೊಂಡಿದ್ದೆಲ್ಲವನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಸೊಪ್ಪಿಗೆ. ನಂತರ ಒಂದು ಸಣ್ಣ ಲೋಟದಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಕ್ರಿಸ್ಪಿಯಾಗಿ ಬರಲಿ ಅಂತೇಳಿ. ನಂತರ ರಾಗಿ ಹಿಟ್ಟನ್ನು ನಿಮಗೆ ನೀವು ಎಷ್ಟು ಹದದ ಮಟ್ಟಿಗೆ ನೀವು ನುಗ್ಗೆ ಸೊಪ್ಪನ್ನು ತಗೊಂಡಿರ್ತೀರೋ, ಹಾಗೆ ಎಲ್ಲ ರೀತಿಯ ಈರುಳ್ಳಿ, ಟೊಮೊಟೊ ಇವೆಲ್ಲವನ್ನ ಹೆಚ್ಕೊಂಡಿರ್ತೀರಲ್ಲ, ಅದರ ಆಧಾರದ ಮೇಲೆ ನೀವು ಹಿಟ್ಟನ್ನು ಕಲ್ಸ್ಕೊಳ್ಳೋ ಹದಕ್ಕೆ ತಗೊಳ್ರಿ ಸ್ನೇಹಿತರೆ. ನಾನು ಸ್ವಲ್ಪ ಕರಿಬೇವಿನ ಎಲೆಯನ್ನು ಮುರಿದು ಕೂಡ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದೆಲ್ಲವನ್ನ ಕೈಯಿಂದ ಚೆನ್ನಾಗಿ ಮೊದಲೇ ಮಿಕ್ಸ್ ಮಾಡಿಕೊಂಡು ನಂತರ ಸ್ವಲ್ಪ ಸ್ವಲ್ಪ ನೀರು ಎಷ್ಟು ಬೇಕು ಅಂತ ಹೇಳಿ ನೋಡಿಕೊಂಡು ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ಕಲಸ್ಕೊಳ್ರಿ. ಹಿಟ್ಟನ್ನು ಕಲಸ್ಕೊಂಡ್ಮೇಲೆ ನೀವೇನು ಇದನ್ನು ನೆನೆಲಿಕ್ಕೆ ಇಡಬೇಕು ಅಂತ ಏನಿಲ್ಲ, ತಕ್ಷಣವೇ ನೀವು ಮಾಡಲಿಕ್ಕೂ ಕೂಡ ಶುರು ಮಾಡ್ಬೋದು ಸ್ನೇಹಿತರೆ. ನಮ್ಮ ಮನೆಯ ಹಿಂದ್ಗಡೆ ಬಾಳೆ ಎಲೆ ಇರೋದ್ರಿಂದ ನಾನು ಬಾಳೆ ಎಲೆಯ ಮೇಲೆ ತಟ್ಕೊಳ್ತೀನಿ ಸ್ನೇಹಿತರೆ. ನೀವು ಬಟರ್ ಪೇಪರ್ ಮೇಲೆ ತಟ್ಕೊಳ್ಬೋದು, ಇಲ್ಲ ಒಂದು ಬಟ್ಟೆ ಮೇಲೆ, ಕಾಟನ್ ಬಟ್ಟೆ ಮೇಲೆ ತಟ್ಕೊಂಡು ಅದನ್ನು ಹಂಚ್ ಮೇಲೆ ಹಾಕ್ಬೋದು, ಇಲ್ಲ ಎಣ್ಣೆ ಪ್ಯಾಕೆಟ್ ಇರುತ್ತಲ್ಲ ಅದನ್ನು ಕಟ್ ಮಾಡಿಕೊಂಡು ಅದನ್ನು ಅಗಲ ಮಾಡಿಕೊಂಡು ಅದ್ರ ಮೇಲೂ ಕೂಡ ತಟ್ಕೊಳ್ಬೋದು. ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಹಂಚಿನ ಮೇಲೂ ಕೂಡ ಈ ತಾಳಿಪಿಟ್ಟನ್ನು ತಟ್ಕೊಂಡು ಮಾಡ್ಕೊಳ್ಬೋದು ಸ್ನೇಹಿತರೆ. ನೀವು ಯಾವೆಲ್ಲ ರೀತಿ ಮಾಡ್ಕೊಳ್ಬೇಕು ಅಂತ ಅನ್ಕೊಳ್ತೀರೋ ಆ ರೀತಿ ಮಾಡ್ಕೊಳ್ಬೋದು. ನಂತರ ನಾನು ಸ್ವಲ್ಪ ಶೇಂಗವನ್ನು ಹುರಿದು ಅದ್ರ ಸಿಪ್ಪೆಯನ್ನು ತೆಗೆದು ಹೋಳು ಮಾಡಿಟ್ಕೊಂಡಿದ್ದೆ, ಅದನ್ನು ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಧ್ಯೆ ಮಧ್ಯೆ ಈ ತಾಳಿಪಿಟ್ಟಲ್ಲಿ ತಾಳಿಪಿಟ್ಟು ತಿನ್ಬೇಕಾದ್ರೆ ಮಧ್ಯೆ ಮಧ್ಯೆ ಒಂದು ಶೇಂಗಾ ಬೀಜ ಸಿಕ್ತು ಅಂದರೆ ಅದರ ರುಚಿನೇ ಬೇರೆ. ಅದು ಈ ರೀತಿಯಾಗಿ ನಾನು ಇಲ್ಲಿ ಯಾವ ಹದದಲ್ಲಿ ತೋರಿಸ್ತಾ ಇದ್ದೀನಲ್ಲ ಅಷ್ಟ ಹದದಲ್ಲಿ ಹಿಟ್ಟನ್ನು ಕಲಸ್ಕೊಂಡು ತಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ತುಂಬ ನೀರು ಮಾಡ್ಕೊಳ್ಬಾರ್ದು, ನೀರು ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ ಅಷ್ಟು. ಹಾಗಾಗಿ ಇಷ್ಟು ಗಟ್ಟಿಯಾದ ಹದದಲ್ಲಿ ನೀವು ತಗೊಳ್ಬೇಕು. ಚಪಾತಿ ಹಿಟ್ಟಿನ ಹದನೂ ಇರಬಾರ್ದು, ಅದಕ್ಕಿಂತ ತೆಳುಗೂ ಇರಬಾರ್ದು. ಮಧ್ಯಮ ಗಾತ್ರದಲ್ಲಿ ನೀವು ಹಿಟ್ಟನ್ನು ತಯಾರು ಮಾಡ್ಕೊಳ್ಬೇಕು. ನಿಮಗೆ ಗೊತ್ತಿರತ್ತೆ, ಹದ ಅಂತೂ ಎಲ್ಲರಿಗೂ ಗೊತ್ತಿರತ್ತೆ, ಮಾಡಿ ಮಾಡಿ ಅಭ್ಯಾಸ ಇರುತ್ತಲ್ಲ, ಹಾಗಾಗಿ ಗೊತ್ತಾಗತ್ತೆ ಸ್ನೇಹಿತರೆ. ಈ ರೀತಿ ಬಾಳೆ ಎಲೆ ಮೇಲೆ ತಟ್ಕೊಂಡು ನಂತರ ನೀವು ಅದನ್ನು ಹಂಚ ಮೇಲೆ ಹಾಕೋಬಹುದು. ಬಾಳೆ ಎಲೆನ ಅದ್ರ ಮೇಲೆ ಮಗ್ಚ ಹಾಕ್ಬಿಟ್ರೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ತಕ್ಷಣನೇ ಬಾಳೆ ಎಲೆನ ಎತ್ತಬಾರ್ದು. ಒಂದು ಸೆಕೆಂಡ್ ಆ ಬಾಳೆ ಎಲೆನ ಅದ್ರ ಮೇಲೆ ಬಿಟ್ಟು ನಿಧಾನವಾಗಿ ಒಂದು ಮುಖದಿಂದ ನಾವು ಅದನ್ನ ಮೇಲೆ ಎತ್ತಿದ್ರೆ ಅದು ನಿಧಾನವಾಗಿ ಎದ್ದೇಳುತ್ತೆ ಸ್ನೇಹಿತರೆ. ಆವಾಗ ಯಾವುದೇ ರೀತಿ ತಾಳಿಪಿಟ್ಟು ಹರಿಯೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಮಾಡ್ಲಿಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಕೆಲವರಿಗೆ ಹಂಚ್ ಮೇಲೆ ತಟ್ಟಬೇಕಾದ್ರೆ ಬಿಸಿ ಹಬೆ ಕೈಗೆ ಹೊಡೆಯೋದ್ರಿಂದ ಅದು ಅಗ್ಲ ಮಾಡೋಕ್ಕಾಗೋದಿಲ್ಲ. ಮತ್ತೇನಪ್ಪ ಅಂದ್ರೆ ಹಂಚು ಕಾದ್ಮೇಲೆ ಅದು ಅಗ್ಲ ಆಗೋದು ಇಲ್ಲ, ತುಂಬ ಬೇಗ ಬೇಗನೆ ತಟ್ಟಬೇಕಾಗತ್ತೆ. ನೀರನ್ನು ಹಚ್ಕೊಂಡು ಹಚ್ಕೊಂಡು ಪದೇ ಪದೇ ತಟ್ಟಬೇಕಾಗತ್ತೆ. ಆದರೆ ನಾವು ಮೊದಲೇ ಈ ರೀತಿ ತಟ್ಕೊಂಡು ರೆಡಿ ಇಟ್ಕೊಂಡು ಅದನ್ನ ಹಂಚ್ ಮೇಲೆ ಹಾಕೋದ್ರಿಂದ ಭಾಳ ಈಸಿ ಆಗತ್ತೆ ನಮಗೆ, ಕಷ್ಟ ಅಂತ ಹೇಳಿ ಅನ್ಸೋದೇ ಇಲ್ಲ. ಮಾಡಕ್ ಬರ್ದಿದ್ದವರು ಸಹ ಆರಾಮಾಗಿ ಮಾಡ್ಬೋದು ಈ ಸರಳ ವಿಧಾನದಲ್ಲಿ ತಾಳಿಪಿಟ್ಟನ್ನ.
ಎಷ್ಟು ತೆಳು ಬೇಕಾದ್ರೂ ತಟ್ಕೊಳ್ಳೋ. ಕೆಲವು ಕಾರಣಗಳಿಂದ ನಾನು ಭಾಳ ದಿನ ಆಗಿತ್ತು ಅಡುಗೆ ಲಾಗ್ ಮಾಡಿದೆ ಸ್ನೇಹಿತರೆ. ಮಗಳು ಕೂಡ ಬಂದಿದ್ಲಲ್ಲ, ಅಮ್ಮ ನಾನು ಕೂಡ ಹೆಲ್ಪ್ ಮಾಡ್ತೀನಿ ಮಾಡೋಣಮ್ಮ ಅಂತ ಹೇಳಿದ್ಲು. ಹಾಗೆ ಅವಳಿಗೂ ತುಂಬ ಇಷ್ಟ ದೋಸೆ, ಇಡ್ಲಿ, ಈ ರೀತಿ ತಾಳುಪಿಟ್ಟು ಒಳ್ಳೊಳ್ಳೆ ತಿಂಡಿಗಳು ತುಂಬ ಇಷ್ಟ. ಯಾಕಂದರೆ ಅವಳಿಗೆ ಅಲ್ಲಿ ಒಂಥರ ಬಾಯಿ ರುಚಿ ಕೆಟ್ಟಂಗಾಗಿರುತ್ತೆ ಅಲ್ವಾ. ಹಾಗಾಗಿ ಅವಳು ಮನೆಗೆ ಬಂದ ತಕ್ಷಣ ಅಮ್ಮ ನಂಗೆ ದೋಸೆ ಮಾಡಿಕೊಡು, ಇಡ್ಲಿ ಮಾಡಿಕೊಡು, ಹಲಸಿನೆಲೆ ಕಡುಬು ಮಾಡಿಕೊಡು, ಈ ರೀತಿ ತಾಳುಪಿಟ್ಟು ಮಾಡಿಕೊಡು, ಈ ರೀತಿ ಎಲ್ಲ ಕೇಳ್ತಿರ್ತಾಳೆ, ಪರೋಟ ಮಾಡಿಕೊಡು ಅಂತೇಳಿ. ಹಾಗಾಗಿ ದಿನನಿತ್ಯ ಹೇಗಿದ್ರು ಅವಳಿಗೋಸ್ಕರ ಮಾಡಬೇಕು ಅಂತ ಅನ್ಕೊಂಡಿದ್ದೀನಲ್ಲ, ಹಾಗಾಗಿ ಅದನ್ನೇ ತೋರಿಸ್ಬಿಡೋಣ ಅಂತೇಳಿ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ನಾವಂತೂ ದಿನನಿತ್ಯ ಮನೆಯಲ್ಲಿ ನನ್ನ ಮಕ್ಕಳಿಗೆಲ್ಲ ಮಾಡ್ಕೊಟ್ಟಿದ್ದೀನಿ, ಅವರಿಗೂ ಕೂಡ ಸಣ್ಣವರಿದ್ದಾಗ ಮಾಡ್ಕೊಟ್ಟಿದ್ದೀನಿ, ಅದೇ ರುಚಿನೇ ಅವ್ರಿಗೆ ಬಯಸ್ತಾ ಇರೋದು. ಈಗ ಹೊರಗಡೆ ಓದ್ಲಿಕ್ಕಿದ್ದಾರೆ ಅಂದಾಗ ಅಲ್ಲಿ ಅನಿವಾರ್ಯ ಏನು ಸಿಗುತ್ತೋ ಅದನ್ನ ತಿನ್ಲೇಬೇಕಲ್ವಾ, ಹಾಗಾಗಿ ತಿಂತಾ ಇದ್ದಾರೆ. ಮನೆಗೆ ಬಂದ ತಕ್ಷಣ ಇನ್ನು ಕಾಲೇಜ್ ರಜಾ ಇದೆ ಅಂದ ತಕ್ಷಣ ಅಲ್ಲಿಂದನೇ ಫೋನ್ ಮಾಡಿ ಹೇಳ್ಬಿಡ್ತಾಳೆ, ಅಮ್ಮ ನನಗೆ ದಿನನಿತ್ಯ ಬೇರೆ ಬೇರೆ ಥರದ್ದು ಹೊಸ ಹೊಸ ಥರದ್ದು ತಿಂಡಿಗಳನ್ನೆಲ್ಲ ಮಾಡ್ಬೇಕಂತೇಳಿ. ಹಾಗಾಗಿ ಈ ಥರ ಎಲ್ಲ ನಾನೀಗ ಈ ತಿಂಗಳು ಪೂರ್ತಿ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಅವಳು ಒಂದು ತಿಂಗಳು ರಜಾ ಇರುತ್ತೆ, ಮನೇಲಿ ಇರ್ತಾಳೆ ಸ್ನೇಹಿತರೆ, ಅದಕ್ಕೋಸ್ಕರ. ನನ್ನ ಈ ದಿನನಿತ್ಯದ ಲಾಗ್ಗಳು ನಿಮಗೆ ಇಷ್ಟ ಆಗ್ತವೆ, ನಾನು ಹೇಳುವ ರೀತಿ ಮತ್ತು ನಾನು ಏನಾದರೂ ಒಂದು ವಿಚಾರಗಳನ್ನು ನಿಮಗೆ ಮುಟ್ಟಿಸ್ತೀನಲ್ಲ, ಆ ವಿಚಾರಗಳು ನಿಮಗೆ ಸರಿ ಅನ್ನಿಸ್ತವೆ ಅಂದರೆ ಇದನ್ನು ಈ ವಿಡಿಯೋಗಳನ್ನು ಬೇರೆಯವರಿಗೂ ಶೇರ್ ಮಾಡಿ, ಅದರಿಂದ ಕೂಡ ಅವರಿಗೆ ಉಪಯೋಗ ಆಗತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನುಗ್ಗೆ ಸೊಪ್ಪು ಮತ್ತು ಹೊನ್ಗಾನೆ ಸೊಪ್ಪು, ಈ ರೀತಿಯಾಗಿ ಚೊಗಟೆ ಸೊಪ್ಪು, ಈ ರೀತಿ ಎಲ್ಲ ಸೊಪ್ಪುಗಳು ಸಿಗ್ತವೆ ಸ್ನೇಹಿತರೆ. ಹಾಗಾಗಿ ಆದಷ್ಟು ಆರೋಗ್ಯಭರಿತವಾದ ಸೊಪ್ಪು ಕಾಳುಗಳನ್ನು ಹಾಗೆ ತರಕಾರಿಗಳನ್ನು ತಿನ್ನಿರಿ. ಖಂಡಿತವಾಗಿ ಸಾತ್ವಿಕ ಆಹಾರದ ಸೇವನೆ ಇದೆಯಲ್ಲ, ಸಾತ್ವಿಕ ಆಹಾರವೇ ಆಗಿರ್ಬೋದು, ಹಾಗೆ ನಾನ್ ವೆಜ್ ಆಹಾರವೇ ಆಗಿರ್ಬೋದು, ಹಿತಮಿತವಾಗಿದ್ದಾಗ ಅದು ನಮ್ಮ ಆರೋಗ್ಯವನ್ನು ವೃದ್ಧಿಸುತ್ತೆ, ಅದ್ರ ಜೊತೆಗೆ ನಮ್ಮ ಮನಸ್ಥಿತಿಯನ್ನು ಕೂಡ ಸುಧಾರಣೆಯನ್ನು ಮಾಡುತ್ತೆ ಸ್ನೇಹಿತರೆ. ಹೇಗಿತ್ತು ಇವತ್ತಿನ ವಿಡಿಯೋ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ಇಂಥದ್ದೇ ಒಂದು ಒಳ್ಳೆಯ ಅಡುಗೆಯೊಂದಿಗೆ ಹಾಗೆ ಮಾತಿನೊಂದಿಗೆ ವಿಚಾರದೊಂದಿಗೆ ಮತ್ತೆ ಮರಳಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನಿಮಗೆ ಇನ್ನೂ ಯಾವುದಾದ್ರೂ ರೀತಿಯ ವಿಚಾರಗಳ ಮಾಹಿತಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗಿಯೂ ಅದರ ಮೇಲೂ ಕೂಡ ವಿಡಿಯೋನ ಮಾಡ್ತೀನಿ ಸ್ನೇಹಿತರೆ.